Welcome to my YouTube channel. ಏನಪ್ಪ ಇದನ್ನೆಲ್ಲ ಈಗ ತೋರಿಸ್ತಿದ್ದಾಳೆ ಅಂತ ಅನ್ಕೋತಿದ್ದೀರಾ? ಸೊ ನಮ್ಮನೆಯಲ್ಲಿ ಇವಾಗ ಮುನಿಯಪ್ಪನ ಮಾಡಬೇಕು ಅಂತ ಇದ್ದೀವಿ. ಸೊ ಅಂದರೆ ಶಿವರಾತ್ರಿ ಮುಂಚೆನೇ ಇದು ಮಾಡಿರೋದು ಲಾಗು. ಸೊ ನನಗೆ ಟೈಮ್ ಇರಲಿಲ್ಲ ಅಂದರೆ ಅನ್ನೋದ್ರಿಂದ ವಾಯ್ಸ್ ಓವರ್ ಈಗ ಕೊಡ್ತಿದ್ದೀನಿ. ಸೊ ಅವೆಲ್ಲ ರೆಡಿ ಮಾಡಿಟ್ಕೊಂಡಿದ್ರು. ಸೊ ಹಾಗೆ ನಾನು ಸ್ನಾನ ಮಾಡಿಕೊಂಡು ರೆಡಿ ಆಗ್ತಿದ್ದೆ. ಸೊ ನನಗೆ ಬೇಗ ಅಂದರೆ ಒಂದು 7 ಗಂಟೆ 7:30 ಅಷ್ಟರಲ್ಲಿ ಸ್ನಾನ ಮಾಡಿದ್ದೆ ಅಲ್ವಾ. ಸೊ ಅದರಿಂದ ನನಗೆ ಅಕ್ಷಿ ಅಕ್ಷಿ ಅಂತ ಸೀನ್ತಾ ಇದ್ದೆ. ಆಮೇಲೆ ಎಲ್ಲ ರೆಡಿ ಆಗಿಬಿಟ್ಟು ಫೈನಲಿ ದೇವ್ರ ಪೂಜೆ ಎಲ್ಲ ಮಾಡಿ ರೆಡಿಯಾಗಿದ್ದೀನಿ ನೋಡಿ. ದೀಪ ಎಲ್ಲ ಹಚ್ಚಿದ್ದೀನಿ. ಸೊ ನಾನು ಒಂದು ಸಿಂಪಲಾಗಿ ಒಂದು ಟಾಪ್ ವೇರ್ ಮಾಡಿದ್ದೀನಿ, ಅದ್ರ ಮೇಲೆ ಒಂದು ಜರ್ಕಿನ್ ಹಾಕ್ಕೊಂಡಿದ್ದೀನಿ. ಸೊ ಆ ಜರ್ಕಿನ್ ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ಸೊ ಒಂದು ಬ್ಲ್ಯಾಕ್ ವೇಲ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಸಿಂಪಲ್ಲಾಗಿ ಮನೆ ಹೊಲ್ದತ್ರ ನಾವು ಮಾಡೋದು ಮುನಿಯಪ್ಪನ್ನ. ಅದರಿಂದ ಈ ರೀತಿ ರೆಡಿಯಾಗಿದ್ದೀನಿ. ಎಲ್ಲ ರೆಡಿಯಾಗಿದೆ. ಅಂದರೆ ಹೊಲ್ದತ್ರ ಒಂದು ಟೆಂಪೋದಲ್ಲಿ ನೀರು ಇಂದ ಹಿಡಿದು ಪ್ರತಿಯೊಂದನ್ನು ನಾವು ತೊಗೊಂಡು ಹೋಗ್ತೀವಿ. ಅದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಒಂದು ಡ್ರಮ್, ಒಂದು ಎರಡು ಮೂರು ಡ್ರಮ್ ನೀರು, ಪ್ರತಿಯೊಂದು ಸಾಮಾನು ನಾವು ಮನೆಯಿಂದಲೇ ತೊಗೊಂಡು ಹೊರಡಬೇಕು. ಸೊ ಎಲ್ಲ ರೆಡಿ ಆಗಿದೆ. ಮುನಿಯಪ್ಪ ಅಂದರೆ ಇದೆ ನೋಡಿ, ಅಲ್ಲಿ ದೇವ್ರ ಹತ್ರ ಎಲ್ಲ ಅಲ್ಲಿ ತಾರಿಸ್ಬಿಟ್ಟು ಹೂವು ಇದು ಹೂವಿನ ಹಾರ ಹಾಕ್ಬಿಟ್ಟು ಬೇವಿನ ಸೊಪ್ಪು ಚಪ್ಪರ ಥರ ಹಾಕ್ಬಿಟ್ಟು ಕಾಯಿ ಒಡೆದು ಪೂಜೆ ಮಾಡಿ ಎಲ್ಲ ಮಾಡಿ ರೆಡಿಯಾಗಿದೆ ನೋಡಿ. ಈ ರೀತಿ ಮಾಡಿದ್ದೀವಿ. ಸೊ ನಿಮಗೆ ಆ ದೇವ್ರು ಕಾಣ್ತಿರ್ಬೋದು ಮುನಿಯಪ್ಪ ಯಾವ ರೀತಿ ಇದೆ ಅಂತ. ಮುನಿಯಪ್ಪನ ನಾವು ಪ್ರತಿ ವರ್ಷ ವರ್ಷಕ್ಕೊಂದ್ಸಲ ಆದರೂ ಮಾಡೇ ಮಾಡ್ತೀವಿ. ನೋಡಿ, ಈ ರೀತಿ ಮಾಡಿದ್ದೀವಿ. ಮಾಡಿಬಿಟ್ಟು ಅಂದರೆ ಅಲ್ಲೇ ಕೋಳಿ ಕಟ್ ಮಾಡಿಕೊಂಡು ಅಲ್ಲೇ ಊಟ ಹಾಕ್ಬಿಟ್ಟು ಜನಗಳಿಗೆ ಒಂದು 5-6 ಜನಕ್ಕೆ ನಾವು ಆ ರೀತಿ ಮುನಿಯಪ್ಪನ ಮಾಡೋದು. ಸೊ ನೋಡಿ, ಫುಲ್ ಕಾಡು ಸುತ್ತಲೂ ಮುನಿಯಪ್ಪನ ಮಾಡಿದ್ದೀವಿ ನಾವು. ಆಮೇಲೆ ಕೋಳಿಗಳನ್ನ ಒಂದು 2-3 ಕೋಳಿಗಳನ್ನ ಒಪ್ಪಿಸ್ಕೋತೀವಿ ದೇವ್ರ ಹತ್ರ. ನೋಡಿ, ಒಂದು ಹುಂಜ ಮತ್ತು ಇದು ಇನ್ನೊಂದು ಕೋಳಿ, ಅದನ್ನು ಒಪ್ಪಿಸ್ಕೋಬೇಕು. ಹೇಗೆ ಅಂದರೆ ಅಲ್ಲೆಲ್ಲ ವಾಯ್ಸ್ನ ನಾನು ಕಟ್ ಮಾಡಿದ್ದೀನಿ, ಯಾಕಂದರೆ ಅಲ್ಲಿ ನಾವು ಕೇಳ್ಕೊತೀವಲ್ವ, ಅದನ್ನೆಲ್ಲ ನಾನು ಪಬ್ಲಿಷ್ ಮಾಡೋಕ್ಕೆ ಹೋಗಿಲ್ಲ. ಸೊ ನೀರು ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ಹೂವು ಹಾಕ್ಬಿಟ್ಟು ಬೇವಿನ ಸೊಪ್ಪನ್ನ ಸ್ವಲ್ಪ ಒಂದು ಎಲೆನ ಅದ್ರ ಮೇಲೆ ತಲೆ ಮೇಲೆ ಇಟ್ಬಿಟ್ಟು ನೋಡಿ, ಈ ರೀತಿ ನೀವೇ ನೋಡ್ತಿರ್ಬೋದು. ಅದಕ್ಕೆ ಕಾಲುಗಳೆಲ್ಲ ತೊಳಿತಿದ್ದೀವಿ. ಇವಾಗ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂ ಇಟ್ಬಿಟ್ಟು ಮತ್ತು ಬೇವಿನ ಸೊಪ್ಪನ್ನ ತಲೆ ಮೇಲೆ ಇಟ್ಬಿಟ್ಟು ಅದ್ರ ಮೇಲೆ ನೀರನ್ನ ಚುಮ್ಕಿಸ್ತೀವಿ. ನೀರು ಚುಮ್ಕಿಸ್ದಾಗ ಏನಾಗುತ್ತೆ ಅಂದರೆ ಆವಾಗ ತಲೆ ಮತ್ತು ಬಾಡಿನ ಒದರಬೇಕದು, ಆವಾಗಲೇ ನಾವು ಕೋಳಿನ ಮುಂದೆ ಕಟ್ ಮಾಡೋದು. ಸೊ ಅದನ್ನೇ ಲಾಗಿದು, ಯಾಕಂದರೆ ಇದು ಒಂದು 6 ನಿಮಿಷ ಆಗುತ್ತೆ. ಅದು ಕೋಳಿ ತಲೆ ಕೊಡುತ್ತೆ, ಒಂದು ಬಾಡಿ ಎಲ್ಲ ಕೊಟ್ಟಿರಲ್ಲ, ಮೈ ಒದ್ರಿರಲ್ಲ. ಸೊ ಅದರಿಂದ ನಾವು ಅದೇ 6 ನಿಮಿಷ ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ. ನೀವೇ ನೋಡ್ಬೋದು ಯಾವ ರೀತಿ ಕೊಡುತ್ತೆ ಅಂತ. ತಲೆ ಮಾತ್ರ ಕೊಡುತ್ತೆ ಎರಡನ್ನ, ಒಂದು ತಲೆ ಮತ್ತು ಮೈ ಒದರುತ್ತೆ, ಇನ್ನೊಂದು ತಲೆ ಮಾತ್ರ ಈ ಹುಂಜ ಕೊಟ್ಟಿರಲ್ಲ. ಸೊ ಅದರಿಂದ ನಾವು ಅದಕ್ಕೆ ವೆಯ್ಟ್ ಮಾಡ್ತಿದ್ದೀವಿ. ಅಲ್ಲಿವರೆಗೂ ನಾವು ಯಾವುದೇ ಥರ ಕೋಳಿನ ಕಟ್ ಮಾಡಲ್ಲ.
ಹಾಂ, ನೀವೇ ನೋಡಿ ಅದು ಯಾವಾಗ ಹೆಂಗೆ ಒದರುತ್ತೆ ಅದನ್ನೆಲ್ಲ ವಾಯ್ಸ್ ಮ್ಯೂಟೇ ಆಗಿರುತ್ತೆ. ಸೊ ನೀವೇ ನೋಡ್ಬೋದು ಅದು ಯಾವಾಗ ಕೊಡುತ್ತೆ ಅಂತ. ಸೊ ಎಲ್ಲರೂ ಮನೆಯಲ್ಲಿ ಎಲ್ರೂ ತೀರ್ಥ ಹಾಕ್ತಾರೆ. ಸೊ ಅವಾಗೂ ಅದು ಕೊಡಲ್ಲ. ಫೈನಲಿ ನಾನು ಮನೆ ಸೊಸೆಯಾಗಿ ನಾನು ಹಾಕ್ತೀನಿ. ಆವಾಗ ನಾನು ಅದಕ್ಕೆ ಕಾಲೆಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಿ ತಲೆ ಮೇಲೆ ಒಂದು ಬೇವಿನ ಸೊಪ್ಪು ಮತ್ತು ಹೂವು ಮುಡಿಸ್ಬಿಟ್ಟು ನಾನು ಲಾಸ್ಟಲ್ಲಿ ಹಾಕ್ತೀನಿ. ಅದನ್ನ ನೀವು ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವಾಗ ಒದರುತ್ತೆ ಅಂತ. ನಾನು ಪೂಜೆ ಮಾಡಾದಮೇಲೆ ಅದು ಒದರುತ್ತೆ. ನೀವು ಕೊನೆವರೆಗೂ ನೋಡಿದ್ರೆ ಗೊತ್ತಾಗುತ್ತೆ.
ಸೊ ನೋಡಿ, ಎಲ್ಲರೂ ಪೂಜೆ ಮಾಡಿದ್ರು ಅದು ಒದರಲಿಲ್ಲ. ಸೊ ಅದರಿಂದ ಕಾಯ್ಕೊಂಡು ಕೂತಿದ್ವಿ. ಮನೆ ಸೊಸೆಯಾಗಿ ನಾನು ಪೂಜೆ ಮಾಡ್ತೀನಿ ಈಗ. ನಾನು ಪೂಜೆ ಮಾಡಿದ್ಮೇಲೆ ಒಂದು 2-3 ನಿಮಿಷ ಆದಮೇಲೆ ಅದ್ರ ತಲೆ ಕೊಡು, ತಲೆ ಮತ್ತು ಮೈ ಒದರುತ್ತೆ. ಸೊ ಆಮೇಲೆ ನಾವು ಕಟ್ ಮಾಡ್ತೀವಿ. ತಲೆ ಮುನ್ನ ಅದ್ರ ಮುಂದೆ ಇಟ್ಬಿಟ್ಟು ದೇವ್ರ ಹತ್ರ ಕುಯ್ಬೇಕು. ಇವಾಗ ಎಲ್ಲ ಒದ್ರದ್ಮೇಲೆ ನೋಡಿ, ನೀವೇ ನೋಡಿ ಹಾಗೆ ಯಾವಾಗ ಒದರುತ್ತೆ ಅಂದ್ಬಿಟ್ಟು ಆ ದೇವ್ರ ಹತ್ರನೇ ಹೋಗ್ಬಿಟ್ಟು ಸ್ವಲ್ಪ ಮುಂದಕ್ಕೆ ಒದರುತ್ತೆ ತಲೆ, ಮೈ ಮತ್ತು ತಲೆ ಎರಡೂ ಒದರುತ್ತೆ. ಸೊ ನಾನೀಗ ಫೋನ್ ಇಸ್ಕೊಂಡು ಕ್ಯಾಪ್ಚರ್ ಮಾಡ್ತಿದ್ದೀನಿ. ನೋಡಿ, ನೀವೇ ನೋಡಿ, ಇವಾಗ ತಲೆ ಮೈ ಒದರುತ್ತೆ, ಯಾವ ರೀತಿ ಒದರುತ್ತೆ ಅಂತ ನೋಡಿ. ತಲೆ ಒದರುತು, ಮೈ ಒದರಲಿಲ್ಲ. ನೀವೇ ನೋಡಿ ಹಾಗೆ. ಸೊ ಅದಕ್ಕೆ ಇಷ್ಟೊತ್ತವರೆಗೂ ಕಾಯ್ತಿದ್ದೀವಿ. ಅದು ಒದ್ರದ ಮೇಲೆ ನಾವು ಕುಯ್ಯೋಕೆ ಸ್ಟಾರ್ಟ್ ಮಾಡೋದು. ಅಲ್ಲಿವರೆಗೂ ನಾವು ಯಾವುದೇ ಥರ ಕುಯ್ಯಲ್ಲ. ನಮ್ದೇನಾದರೂ ಇನ್ನೂ ಬೇಡಿಕೆ ಇದೆಯೇನಪ್ಪ ಅಂತೆಲ್ಲ ನಾವು ಕೇಳ್ಕೊತೀವಿ. ಮುಂದಿನ ವರ್ಷ ಚೆನ್ನಾಗಿ ಮಾಡ್ತೀವಿ, ಇನ್ನೂ ಚೆನ್ನಾಗಿ ಮಾಡ್ತೀವಿ, ನಮ್ಗೆ ಅಷ್ಟು ಶಕ್ತಿ ಕೊಡು, ಮತ್ತು ಎಲ್ಲರಿಗೂ ಮನೇಲಿ ಎಲ್ಲರಿಗೂ ಒಳ್ಳೇದು ಮಾಡು ಅಂತೆಲ್ಲ ನಾವು ಕೇಳ್ಕೊಂಡಿದ್ದೀವಿ. ಅದನ್ನು ನಾನು ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ. ಮನೇಲಿ ಎಲ್ಲರೂ ಮಾತಾಡ್ತಿರ್ತಾರಲ್ವ, ಅದನ್ನು ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ. ಸೊ ಕೋಳಿ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ನಾವೆಲ್ಲ ಕೇಳ್ಕೊಂಡ್ಮೇಲೆ ಮೈ ಒದರುತ್ತೆ. ಆ ದೇವ್ರ ಹತ್ರನೇ ಹೋಗ್ಬಿಟ್ಟು ಮೈ ಒದರುತ್ತೆ ನೋಡಿ. ಸೊ ಫೈನಲಿ 6 ನಿಮಿಷ 7 ನಿಮಿಷ ಕಾಯ್ದಿದ್ವಿ. ಈಗ ಕೊನೆಗೂ ಒದರುತ್ತಲ್ವ, ಈಗ ನಾವು ಕುಯ್ತೀವಿ. ಸೊ ಎರಡು ಕೋಳಿನೂ ಇವಾಗ ಇಟ್ಕೋಬೇಕು. ಎರಡು ಕೋಳಿನೂ ಕೈ ಹಿಡ್ಕೊಂಡು ಇವಾಗ ಕುಯ್ಬೇಕು. ನೋಡಿ, ಒದರುತ್ತು ಅಲ್ವಾ, ಅದರಿಂದ ನಾವು ಕುಯ್ತಾ ಇದ್ದೀವಿ ಇವಾಗ. ಆ ತಲೆನ ದೇವ್ರ ಮುಂದೆನೇ ಇಡ್ತೀವಿ ನಾವು ಮುನಿಯಪ್ಪನ ಹತ್ರ. ಸೊ ಇನ್ನೂ ಒಂದು ಕೋಳಿನ ಕುಯ್ಬೇಕಾಗಿ ಕುಯ್ದ್ಬಿಟ್ಟು ಆ ಕಡೆ ಹಾಕಿರ್ತೀವಿ.
ನಿಂದಾಗ ಹೋಗು.
ನಾವು ಅಲ್ಲೇ ಕ್ಲೀನ್ ಮಾಡಿಕೊಂಡು ಅಲ್ಲೇ ಒಲೆ ಹಚ್ಬಿಟ್ಟು ಅಡುಗೆ ಮಾಡ್ತೀವಿ ನಾವು.
ಬಿಡ್ಬಾರ್ದ? ಬಿಡೋಗ್, ಬೇಗ ಬೇಗ ಹೋಗು.
ಅಡುಗೆ ಮಾಡೋದೆಲ್ಲ ನಾನು ಕ್ಯಾಪ್ಚರ್ ಮಾಡಿಲ್ಲ. ಸೊ ಆ ತಲೆನ ದೇವ್ರ ಹತ್ರ ಇಡಬೇಕು. ಅದಕ್ಕೆ ಸ್ವಲ್ಪ ಬಾಯಿಗೆ ನೀರು ಉಯ್ದಿದ್ದಾರೆ.
ಪಾಪದ ಬಾಯ ಅಂದ.
ನೋಡಿ, ಅಲ್ಲಿದೆ ಆ ಕೋಳಿ. ಇನ್ನೊಂದು ಕೋಳಿನ ಈಗ ಕುಯ್ತಿದ್ದಾರೆ.
ನೋಡಿ, ಈ ರೀತಿ ನಾವು ಮುನಿಯಪ್ಪನ ಮಾಡೋದು. ಅಲ್ಲೇ ಮಾಡಿಕೊಂಡು ಮನೆಗೆ ಆಮೇಲೆ ಬಂದ್ವಿ. ನಾವು ಬೆಳಿಗ್ಗೆನೇ ಬಂದಿದ್ದೀವಿ, ಒಂದು 9 ಗಂಟೆ ಹಂಗೆ 10 ಗಂಟೆ ಹಂಗೆ ಬಂದಿದ್ದೀವಿ. ಸೊ ನೋಡಿ, ಫುಲ್ ಸುತ್ತ ಕಾಡಿದೆ. ಎರಡು ಕೋಳಿ ತಲೆನೂ ಮುನಿಯಪ್ಪನ ಹತ್ರ ಇಟ್ಟಿದ್ದೀವಿ. ಸೊ ಎಲ್ಲ ಅಲ್ಲೇ ಅಡುಗೆ ಮಾಡ್ತಿದ್ದಾರೆ. ನಾವು ಅದರಿಂದ ಈರುಳ್ಳಿ ಮತ್ತು ನಾವು ಚಿಕ್ಕ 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 ಕೆಲಸ ಮಾಡ್ತಿದ್ದೀವಿ. ಈರುಳ್ಳಿ ಮತ್ತು ಸೊ ಇದು ಏನೋ ಸೌತೆಕಾಯಿ ಮತ್ತು ನಿಂಬೆಹಣ್ಣೆಲ್ಲ ಕುಯ್ಕೋತಿದ್ದೀವಿ. ಇದಾದಮೇಲೆ ಊಟ ಮಾಡಿಬಿಟ್ಟು ಸ್ವಲ್ಪ ಇಲ್ಲೇ ಬೆಟ್ಟ ಇದೆಯಲ್ವಾ, ಅದು ಬಂಡೆ ಎಲ್ಲ ಇತ್ತಲ್ಲ, ಸುತ್ತ ಚೆನ್ನಾಗಿತ್ತು ಅಂದ್ಬಿಟ್ಟು ಪ್ಲೇಸು, ನಾವು ಊಟ ಮಾಡಿದ್ದೀವಿ ಅಲ್ವಾ ಅಂದ್ಬಿಟ್ಟು ಹಾಗೆ ಸ್ವಲ್ಪ ಸ್ಪ್ರೈಟ್ ಕುಡ್ಕೊಂಡು ಮೇಲೆ ಬಂಡೆ ಮೇಲೆಲ್ಲ ಫೋಟೋಸು ಮತ್ತು ವೀಡಿಯೋಸ್ ಮಾಡ್ತಿದ್ದೀವಿ.
ಬೆಳಗ್ಗೆ ನಾನು ನವಿಲು ನೋಡಿದೆ ಆ ಬಂಡೆಲೆಲ್ಲ. ಎಷ್ಟು ಒಂದೇ.
ಸೊ ನೋಡಿ, ಫುಲ್ಲು ನಾವು ಮಾಡಿದ್ದು ಬಿಸಿಲಲ್ಲಿ ಇದ್ವಲ್ಲ 3 ಗಂಟೆ 4 ಗಂಟೆಲಿ, ಸೊ ಬಿಸಿಲು ತುಂಬ ಇತ್ತು.
ಹ್ಮ್.
ನಾವು ಫಸ್ಟು ಸ್ಟಾರ್ಟಿಂಗು ಅದಕ್ಕೆ ಇಡ್ತೀವಿ ಎಡೆ, ಅದು ಇಟ್ಬಿಟ್ಟು ನಾವು ಊಟ ಮಾಡೋದು. ಆಮೇಲೆ ಯಾವುದು ನಾವು ಅಂಟು ಮುಂಟು ಅಂದರೆ ನಾವು ಯಾವುದೇ ರುಚಿ ನೋಡಿರಲ್ಲ, ಫಸ್ಟು ಮುನಿಯಪ್ಪನಿಗೆ ಇಟ್ಬಿಟ್ಟೆ ನಾವು ಆಮೇಲೆ ನಾವು ಊಟ ಮಾಡೋಕ್ಕೆ ಹೋಗೋದು. ಸೊ ನಾವೇನೇನು ಮಾಡಿದ್ದೀವಿ ಅಂದರೆ ಚಾಪ್ಸು ಮತ್ತು ಕೋಳಿ ಸಾಂಬಾರು ಮಾಡಿದ್ವಿ. ನೋಡಿ, ಇದನ್ನೆಲ್ಲ ಅಲ್ಲಿ ಒಂದು 5 ಜನಕ್ಕೆ ಊಟ ಹಾಕ್ಬಿಟ್ಟು ನಾವಿವಾಗ ಮನೆಗೆ ತಂದಿದ್ದೀವಿ. ಸೊ ನಾವು ಅಲ್ಲೇ ಊಟ ಮಾಡಿದ್ವಿ. ಇಷ್ಟೇ ಗೈಸ್, ಮುನಿಯಪ್ಪಂದು ಅಷ್ಟೇ ಸ್ಮಾಲ್ ಸ್ಮಾಲ್ ಎಲ್ಲ ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಅಲ್ಲೆಲ್ಲ ಫೋಟೋಸ್ ತೊಗೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ಮುಂದೆ ಹೆಚ್ಚಿನ ವೀಡಿಯೋಗಳನ್ನ ಮಾಡೋಕ್ಕೆ ನನಗೂ ಹೆಲ್ಪ್ ಆಗುತ್ತೆ. And thank you so much ನನ್ನ ವೀಡಿಯೋನ ಇಷ್ಟೊತ್ತವರೆಗೂ ಕೊನೆಯವರೆಗೂ ನೋಡಿದ್ದಕ್ಕೆ thank you so much.